ಎಲ್ರಿಗೂ ನಮಸ್ಕಾರ, ಹಾಯ್ ಬ್ರೋಗೆ ಸ್ವಾಗತ. ಈ ಒಂದು ಹಾಯ್ ಬ್ರೋ ವಿಡಿಯೋದಲ್ಲಿ ನಾನು ನನಗಿನ್ನ ಚಿಕ್ಕವರಿರುವಂಥ, ಅಂದರೆ 18, 19, 20, 30, 25, 26, 27 ಈ ಒಂದು ಏಜಲ್ಲಿರುವಂಥ ಬ್ರೋಸ್ಗೆ ನಾನು ಮಾತಾಡೋಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಮೊದಲನೇ ವಿಡಿಯೋ. ಆದರೆ ಇದನ್ನು ನಾನು ಯಾವಾಗೋ ಶುರು ಮಾಡ್ಬೇಕು ಮುಂದೆ ಒಂದಿನ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತೇ ಯಾಕೆ ಶುರು ಮಾಡ್ತಾಯಿದ್ದೀನಿ ಅಂದರೆ, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿಯಲ್ಲಿ ನಡೆದಿರುವಂಥ ಒಂದು ಘಟನೆ. ಆ ಘಟನೆ ಏನು ಅಂತ ನಿಮ್ಗೆ ಗೊತ್ತು. ಯಶ್ ಅವರ ಬರ್ಡೇ ಅಂತ ಹೇಳಿ 3 ಜನ ಅಭಿಮಾನಿಗಳು ಒಂದಿನ ಮುಂಚೆನೇ ಆ ಗ್ರಾಮದಲ್ಲಿ ಕಟೌಟ್ ನಿಲ್ಸೋಕ್ಕೆ ಹೋಗಿದ್ದಾರೆ ದೊಡ್ಡದಾಗಿ. ಅದಕ್ಕೆ ಪಕ್ಕದಲ್ಲಿರುವಂಥ ಎಲೆಕ್ಟ್ರಿಸಿಟಿ ಕಂಬದಿಂದ ಎಲೆಕ್ಟ್ರಿಕ್ ಇದು ಆಗಿ ಕರೆಂಟ್ ಪಾಸಾಗಿ 3 ಜನ ತೀರ್ಕೊಂಡಿದ್ದಾರೆ. ಅದಾದ ನಂತರ ನಟ ಯಶ್ ಅವರು ಆ ಒಂದು ಗ್ರಾಮಕ್ಕೆ ಹೋಗಿ ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳಕ್ಕಂತ ಹೋದಾಗ ಅವರು ವಾಪಸ್ ಬರ್ತಿರ್ಬೇಕಾದ್ರೆ ಪೊಲೀಸ್ ಜೀಪ್ ಅವ್ರನ್ನ ಫಾಲೋ ಮಾಡ್ತಾ ಇತ್ತು. ಅದಕ್ಕೆ ಒಬ್ಬ ಅಭಿಮಾನಿ ಡಿಕ್ಕಿಯಾಗಿ ನಿಖಿಲ್ ಅನ್ನೋ ಒಬ್ಬ ಅಭಿಮಾನಿ ಮೃತಪಟ್ಟಿದ್ದಾನೆ. ಇದನ್ನು ನಾವು ಗಮನಿಸಬೇಕು. ಯಾಕೆ ಅಂತಂದರೆ ಇದು ಎಷ್ಟರ ಮಟ್ಟಿಗೆ ಸರಿ, ಯಾಕೆ ಹಿಂಗಾಗುತ್ತೆ ಅನ್ನೋದನ್ನು ಒಂದಷ್ಟು ಯೋಚನೆ ಮಾಡುವಂಥ ಅನಿವಾರ್ಯತೆ ಇದೆ. ಹೀಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಬಗ್ಗೆ, ಅಂದರೆ ಈ ಒಂದು ಘಟನೆ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಾನು ನಿಮಗೆ ಇನ್ನೊಂದಷ್ಟು ವಿಚಾರ ಹೇಳ್ತೀನಿ. ನಾನು ಒಂದು ಕಡೆ ಓದಿದೆ, ಅದೇನೆಂದರೆ ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವರು ತಮ್ಮ ಕೊನೆಗಾಲದಲ್ಲಿ ಕರೆಕ್ಟಾಗಿ ಬರ್ಡೇ ದಿನ ಅವರು ಗಾಜನೂರಿಗೆ ಹೋಗ್ಬಿಡ್ತಿದ್ರು. ಅವರ ಅಭಿಮಾನಿಗಳ ಕೈಗೆ ಸಿಗ್ತಿರ್ಲಿಲ್ಲ. ಯಾಕೆ ಹಾಗೆ ಅಂತ ನಾನು ಒಬ್ರಿಗೆ ಕೇಳಿದಾಗ ಅವ್ರು ಹೇಳಿದರು, ನಿಮ್ಗೆ ಗೊತ್ತಿರ್ಬೋದು, ಅಣ್ಣ ಅವ್ರ ಕೊನೆಗಾಲದಲ್ಲಿ ಅವರ ಶಬ್ದ ವೇದಿ ಮತ್ತು ಬೇರೆ ಬೇರೆ ಆಕಸ್ಮಿಕ ಚಿತ್ರಗಳು ತುಂಬ ಗ್ಯಾಪ್ ಗ್ಯಾಪ್ ನಂತರ ಬರ್ತಿದ್ವು. ರೆಗ್ಯುಲರಾಗಿ ಸಿನಿಮಾ ಮಾಡ್ತಾ ಇರಲಿಲ್ಲ ಅವರು. ಯಾಕೆಂದರೆ ಅವರು ಒಂದಷ್ಟು ಗ್ಯಾಪ್ ತೊಗೋಣ, ಒಳ್ಳೆ ಸಿನಿಮಾಗಳನ್ನೇ ಮಾಡೋಣ ಅನ್ನೋದೊಂದು ಅವ್ರ ಮನಸ್ಥಿತಿ ಇತ್ತು. ಆದರೆ ಅಭಿಮಾನಿಗಳು ತಡ್ಕೊಳ್ತಿರಲಿಲ್ಲ. ಅವರು ನೀವು ಬಂದು ನೀವು ಸಿನಿಮಾ ಮಾಡಬೇಕು ಅಂತ ಅವರು ಅವ್ರ ಮೇಲೆ ಒತ್ತಡ ಹೇರ್ತಿದ್ರು. ಅದು ಒಂದು ಹಂತಕ್ಕೆ ಓಕೆ. ಆದರೆ ಒಂದು ಸಲ ಏನಾಯಿತು ಅಂತಂದರೆ, ಒಂದು ಬರ್ಡೇ ದಿನ, ಅಂದರೆ ಅವರು ಇನ್ನೂ ಸದಾಶಿವನಗರ ಮನೇಲೇ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳುವಾಗ ಅಭಿಮಾನಿಗಳು ತುಂಬ ಒಂದು ಅವ್ರ ಬಗ್ಗೆ ಒಂದು ಗೌರವದಿಂದ, ಅವ್ರ ಬಗ್ಗೆ ಇರುವಂಥ ತೀವ್ರ ಅಭಿಮಾನದಿಂದ ಒಂದಷ್ಟು ಆ್ಯಕ್ಟಿವಿಟಿಗಳನ್ನ ಮಾಡಿದರು. ಅದರಲ್ಲಿ ಏನಂದರೆ, ಒಬ್ಬ ಅಭಿಮಾನಿ ತಲೆ ಮೇಲೆ ಈ ತೆಂಗಿನಕಾಯಿನ ಒಡೆದು ಅವ್ರಿಗೆ ಅರ್ಪಿಸ್ತಾ ಇದ್ನಂತೆ. ತಲೆ ಒಡೆದು ರಕ್ತ ಬರ್ತಾ ಇತ್ತಂತೆ. ಅದನ್ನು ನೋಡಿ ಅಣ್ಣ ಅವ್ರಿಗೆ ಅನಿಸ್ತಂತೆ ಇದು ಸರಿಯಲ್ಲ ಅಂಥೇಳಿ. ಅದಾದ ಮೇಲೇ ಅವರು ಬರ್ಡೇನ ಸೆಲೆಬ್ರೇಟ್ ಮಾಡ್ಕೊಳ್ಳೋದನ್ನು, ಅಂದರೆ ಮನೆ ಹತ್ರ ಸೆಲೆಬ್ರೇಟ್ ಮಾಡ್ಕೊಳ್ಳೋ ನಿಲ್ಲಿಸಿ ಅವರು ಗಾಜನೂರು ಹೋಗಕ್ಕೆ ಶುರು ಮಾಡಿದರು ಅಂಥೇಳಿ ನಾನು ಅವರ ಆಪ್ತರಿಂದ ಇದನ್ನು ಕೇಳಲ್ಪಟ್ಟಿದ್ದೀನಿ. ಸೊ ಇದಾದ ನಂತರ ನಾನು ಅಭಿಮಾನಿಗಳ ಬಗ್ಗೆ ಕೇಳಿರುವಂಥ ಒಂದು ಘಟನೆ ಅಂತಂದರೆ ಅದು ಇಬ್ಬರು ಸ್ಟಾರ್ ನಟರು, ಈಗ ಸದ್ಯಕ್ಕೆ ಹೆಸರು ಹೇಳೋದು ಬೇಡ, ಅವರಿಬ್ಬರ ಮಧ್ಯೆ ಎಂಥ ಗಲಾಟೆ ನಡೀತಿತ್ತು ಒಂದು ಕಾಲಕ್ಕೆ. ಅವ್ರ ಸಿನಿಮಾ ಬಂದಾಗ ಇವರು ಅದಕ್ಕೆ ಕಲ್ತೂರೋದು, ಅವ್ರ ಸಿನಿಮಾ ಬಂದಾಗ ಇವರು ಗಲಾಟೆ ಮಾಡೋದು, ಈ ಥರದ್ದೆಲ್ಲ ನಡೀತಿತ್ತಂತೆ. ಸೊ ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದೇನಂತಂದರೆ, ಸ್ಟಾರ್ಗಳಿಗೆ ಅಂತ ಏನೋ ನಾವು ಕರಿತೀವಿ, ಅವ್ರಿಗೆಲ್ಲ ಇದು ಖುಷಿ ಕೊಡುತ್ತಾ, ಇದು ಇಷ್ಟ ಆಗತ್ತಾ ಅಂತ ಯೋಚನೆ ಮಾಡಿದರೆ ಖಂಡಿತ ಇದು ಇಷ್ಟ ಆಗಲ್ಲ. ಈ ಥರದ ಅತಿರೇಕದ ಅಭಿಮಾನ ಖಂಡಿತ ಇಷ್ಟ ಆಗಲ್ಲ, ಅದು ಯಾರಿಗೂ ಇಷ್ಟ ಆಗಲ್ಲ, ಯಶ್ ಅವ್ರಿಗೂ ಕೂಡ ಇಷ್ಟ ಆಗಲ್ಲ. ಆದರೆ ಇಲ್ಲಾಗಿರೋ ಘಟನೆ ಒಂದು ದುರ್ಘಟನೆ, ಒಂದು ಆಕ್ಸಿಡೆಂಟ್ ಅಂತ ನಾವು ಅನ್ಕೋಣ. ಆದರೆ ಈ ಆಕ್ಸಿಡೆಂಟ್ ಆಗಿರೋದು ಒಂದು ನಿರ್ಲಕ್ಷ್ಯದಿಂದ, ಆಕ್ಸಿಡೆಂಟ್ ಆಗಿರೋದು ಹುಮ್ಮಸ್ಸಿನಲ್ಲಿ ಆಗಿದೆ ಅಂತ ನಾವು ಅನ್ಕೊಳ್ಳೋಣ. ಆಕ್ಸಿಡೆಂಟ್ ಯಾರೇ ಬೇಕಾದರೂ ಯಾವ ಬೇಕಾದರೂ ಆಗ್ಬೋದು, ಬಟ್ ಸ್ಟಿಲ್ ಒಂದು ಕೇರ್ಲೆಸ್ನೆಸ್ ಇದ್ದಾಗ ಈ ಥರದ ಘಟನೆಗಳು ಜಾಸ್ತಿ ನಡೀತವೆ. ಹೀಗಾಗಿ ನಾನು ಇದನ್ನು ವಿಡಿಯೋ ಮಾಡೋ ಉದ್ದೇಶ ಏನು ಅಂತಂದರೆ, ಕೇರ್ಫುಲ್ ಆಗಿರಿ, ನಿಮ್ಮ ಲೈಫನ್ನು ನೀವು ನೋಡ್ಕೊಳ್ಳಿ ಅನ್ನೋದು ನಾನು ಹೇಳಕ್ಕೆ ಬಯಸ್ತೇನೆ. ಇದನ್ನು ನಾನಲ್ಲ, ಎಲ್ಲ ಸ್ಟಾರ್ಗಳು ಹೇಳ್ತಾರೆ. ನಾನು ಒಂದ್ಸಲ ಯಶ್ ಅವ್ರ ಜೊತೆ ಮಾತಾಡ್ತಾ ಇದ್ದೆ, ಎರಡು ಘಟನೆಗಳು ನೆನಪಿಗೆ ಬರ್ತಾ ಇದ್ದೆ. ನಾನು ಎರಡು ಘಟನೆಗಳನ್ನ ಹೇಳ್ತೀನಿ. ಒಂದ್ಸಲ ನಾನು ಸುವರ್ಣ ನ್ಯೂಸಲ್ಲಿದ್ದೆ. ಸುವರ್ಣ ನ್ಯೂಸಲ್ಲಿದ್ದಾಗ ನಾನು ಯಶ್ ಅವ್ರನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೆ. ಇಂಟರ್ವ್ಯೂ ಮಾಡ್ತಿರ್ಬೇಕಾದ್ರೆ ಅಲ್ಲಿ ನಮಗೆ ಸುವರ್ಣ ನ್ಯೂಸ್ಗೆ ಒಂದಷ್ಟು ಲೆಟರ್ಗಳು ಬಂದಿದ್ದು, ಹುಡುಗಿಯರಿಂದ ಲೆಟರ್ಗಳು ಬಂದಿದ್ದು, ಮೆಸೇಜ್ಗಳು ಬಂದಿದ್ದು, ಏನೋ ಒಂದು ಕಮ್ಯುನಿಕೇಷನ್ ಆಗಿತ್ತು. ಅದೇನೆಂದರೆ ತುಂಬ ಜನ ಆವಾಗ ಯಶ್ ಅವ್ರದ್ದು ಸಿನಿಮಾ ಬಂದಿತ್ತು, ಮೊದಲನೇ ಸಲ ಈ ಥರ ಎಲ್ಲ ಸಿನಿಮಾಗಳು ಬಂದಿದ್ದು. ಯಶ್ ಅವರು ಫೀಮೇಲ್ ಫ್ಯಾನ್ಸ್ ತುಂಬ ಜನ ಅವ್ರನ್ನ ಇಷ್ಟಪಡ್ತಿದ್ರು ಮತ್ತು ಅವ್ರಿಗೆ ಲೆಟರ್ಗಳನ್ನ ಬರೆಯೋದು ಆ ಥರದಲ್ಲಿ ಮಾಡ್ತಿದ್ರು, ಅಥವಾ ಮೆಸೇಜ್ ಮಾಡ್ತಿದ್ರು, ಫೋನ್ ಮಾಡೋದು, ಈ ಥರದ್ದೆಲ್ಲ ಇತ್ತು. ಯಶ್ ಅವ್ರಿಗೆ ನಾನು ಕೇಳಿದೆ, ಯಶ್ ತಾವೇನು ಹೇಳ್ತೀರಿ ಈ ಬಗ್ಗೆ ಅಂಥೇಳಿ. ಅವ್ರು ಎಷ್ಟು ಚೆನ್ನಾಗಿ ಹೇಳಿದರು ಅಂತಂದರೆ, ನೋಡ್ರಮ್ಮ, ನಾನು ಒಬ್ಬ ಆ್ಯಕ್ಟ್ರ್, ನಾನು ಸಿನಿಮಾ ಮಾಡ್ತೀನಿ, ಸಿನಿಮಾ ನೋಡಿ ಇಷ್ಟಪಡಿ, ಓಕೆ, ಸಿನಿಮಾನ ಇಷ್ಟಪಡಿ, ಎಂಜಾಯ್ ಮಾಡಿ, ಅದ್ರಲ್ಲಿ ಏನಾದ್ರು ಕಲ್ಕೊಳ್ಳಂಗಿದ್ರೆ ಕಲ್ಕೊಳ್ಳಿ, ನಿಮ್ಮ ಲೈಫನ್ನು ನೀವು ನೋಡ್ಕೊಳ್ಳಿ. ಮನೇಲಿ ಯಾರು ಹುಡುಗನ ತೋರಿಸ್ತಾರೋ ಅಥವಾ ನಿಮಗೆ ಯಾರು ಇಷ್ಟ ಆಗ್ತಾರೋ ದಯವಿಟ್ಟು ಅವ್ರನ್ನ ಮದುವೆ ಆಗಿ. ಓಕೆ, ಇಂಡೈರೆಕ್ಟಾಗಿ ಏನು ಹೇಳಿದ್ರು ಅಂದರೆ, ನನ್ನ ಬಗ್ಗೆ ಕನಸು ಕಾಣೋದನ್ನು ಬಿಟ್ಬಿಡಿ, ನಾನು ನಿಮ್ಮ ಲೈಫಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ, ಅಥವಾ ನೀವು ನನ್ನ ಲೈಫಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಅವ್ರು ಎಷ್ಟು ಚೆನ್ನಾಗಿ ಅದನ್ನು ಹೇಳಿದರು ಅಂತಂದರೆ, ಆ ವಯಸ್ಸಿನ ಮಕ್ಕಳಿಗೆ, ಅಂದರೆ 18, 19 ವರ್ಷ, 20, 21 ವರ್ಷ, 22 ವರ್ಷದ ಯೂತ್ಸ್ಗೆ ಹೆಂಗೆ ಹೇಳಬೇಕು ಅದನ್ನು ಕರೆಕ್ಟಾಗಿ ಯಶ್ ಅವ್ರು ಹೇಳಿದರು. ಪಾಪ ಯಶ್ ಅವರು ಈ ವಿಚಾರದಲ್ಲಿ ಭಾಳಷ್ಟು ನೋವು ತಿಂತಾ ಇದ್ದಾರೆ. ಯಾಕೆಂದರೆ ಒಂದು ಸಲ ಅವರು ಅಭಿಮಾನಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ, ಯಶ್ ಅವ್ರು ಹೊರಗಡೆ ಬಂದಿಲ್ಲ ಅಂಥೇಳಿ ಬೆಂಕಿ ಹಚ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡ. ಇದಕ್ಕಿಂತ ದುಃಖದ ಘಟನೆ ಒಬ್ಬ ಸ್ಟಾರ್ಗೆ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ನನಗನ್ಸುತ್ತೆ. ಸೊ ಇದು ಯಾಕೆ ಹಿಂಗಾಗುತ್ತೆ ಅಂದರೆ, ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಒಬ್ಬ ಸ್ಟಾರ್ ಅಭಿಮಾನಿ ನಾವು ಖಂಡಿತ ಆಗಿರ್ತೀವಿ. ಆದರೆ ಮೆಚುರಿಟಿ ಆಗ್ತಾ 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 ನಾವು ಬೇರೆ ಬೇರೆ ಸ್ಟಾರ್ಗಳನ್ನ ನೋಡ್ತೀವಿ, ನಿರ್ದೇಶಕರು ನೋಡ್ತೀವಿ, ರೈಟರ್ಗಳ ಅಭಿಮಾನಿ ಆಗ್ತೀವಿ. ಹಿಂಗೆ ನಮ್ಮದು ಲೈಫ್ ಬದಲಾಗ್ತಾ ಹೋಗುತ್ತೆ.
ಹಿಂತಿರುಗಿ ನೋಡಿದಾಗ ನಮಗೆ ಕೆಲವೊಂದು ಸಲ ನಮ್ಮ ಬಗ್ಗೆನೇ ನಮಗೆ ನಗು ಬರುವಂಥ ಸ್ಥಿತಿಗಳು ಕೂಡ ಇರ್ತವೆ. ಅದು ಎಲ್ಲರ ಲೈಫಲ್ಲೂ ಇರುತ್ತೆ. ನಾನು ನಿಮಗೊಂದು ಸಣ್ಣ ಒಂದು ಘಟನೆ ಹೇಳ್ತೀನಿ. ಇದು ಪಿ ಲಂಕೇಶ್ ಅವರು ಲಂಕೇಶ್ ಪತ್ರಿಕೆಯಲ್ಲಿ ಬರೆದಂಥ ಒಂದು ಲೇಖನದಲ್ಲಿ ಇದ್ದಿದ್ದನ್ನು ನಾನು ಓದಿದ್ದೆ. ಏನಂದರೆ, ಇಬ್ಬರು ಹೆಣ್ಮಕ್ಳು, ಅವ್ರಿಗೊಂದು 40-45 ವರ್ಷ ಆಗಿದೆ. ಓಕೆ, ಇಬ್ಬರು ಅಕ್ಕ ತಂಗಿರೋರಿಬ್ಬರು, ಅವರಿಬ್ಬರಿಗೂ ಮದುವೆ ಆಗಿದೆ ಮತ್ತು ಇಬ್ಬರಿಗೂ ಮಕ್ಕಳಿದ್ದಾರೆ. ಆ ಇಬ್ಬರು ಅಕ್ಕ ತಂಗಿರಿಗೆ ಒಂದ್ಸಲ ಅವ್ರು ಏನು ಮಾಡ್ತಿರ್ತಾರೆ ಮನೇಲಿ ಅಂತಂದರೆ, ಈ ಅಟ್ಟದ ಮೇಲೆ ಒಂದು ಪೆಟ್ಟಿಗೆ ಇರುತ್ತೆ, ಆ ಪೆಟ್ಟಿಗೆನಲ್ಲಿ ಏನೋ ಹುಡುಕ್ತಾ ಇರ್ತಾರೆ, ಏನೋ ಸರ್ಚ್ ಮಾಡಬೇಕಾದ್ರೆ ಅವ್ರಿಗೆ ತಾವೇ ಬರ್ದಿರೋಂಥ ಲೆಟರ್ ಸಿಗುತ್ತೆ. ಓಕೆ, ಅದನ್ನ ಪೋಸ್ಟ್ ಮಾಡಿರಲ್ಲ ಫಾರ್ ಸಮ್ ರೀಸನ್. ಓಕೆ, ಅವ್ರು ಪೋಸ್ಟ್ ಕೆಲವೊಂದು ಮಾಡಿರ್ತಾರೆ, ಕೆಲವೊಂದು ಪೋಸ್ಟ್ ಮಾಡದೇ ಇರುವಂಥ ರೀಸನ್ ಲೆಟರ್ ಸಿಗುತ್ತೆ. ಆ ಲೆಟರ್ ಯಾರಿಗೆ ಅಂತಂದರೆ, ಅದು ಆ ಒಂದು 18ನೇ ವಯಸ್ಸಿನಲ್ಲಿ ಅವರು ತಮ್ಮ ಬಾಯ್ ಫ್ರೆಂಡ್ಗೆ ಬರೆದಿರುವಂಥ ಲೆಟ್ರು. ಅದರಲ್ಲಿ ಅವ್ರು ಏನು ಬರೆದಿರ್ತಾರೆ ಅಂತಂದರೆ, ನೋಡು, ನೀ ನನ್ನ ಮದುವೆ ಆಗದಿದ್ದರೆ ನಾನು ಸತ್ತು ಹೋಗ್ತೀನಿ, ನೀ ನನ್ನ ಮದುವೆ ಆಗದಿದ್ದರೆ ನಾನು ಜೀವನ ಮಾಡೋಕ್ಕಾಗಲ್ಲ, ನೀನು ಇಲ್ಲದೆ ನಂಗೆ ಬದುಕೋಕ್ಕಾಗಲ್ಲ, ಈ ಥರ ಎಲ್ಲ ಅವ್ರು ಬರೆದಿರ್ತಾರೆ. ಈಗ ಒಂದು 45-50 ವರ್ಷದ ಈ ಇಬ್ಬರು ಹೆಣ್ಮಕ್ಳು ತಮ್ಮ ಲವ್ ಲೆಟರ್ಗಳನ್ನ ನೋಡಿಕೊಂಡು ನಗ್ತಾ ಇದ್ದಾರೆ. ಅರ್ಥ ಏನು ಇದ್ರದ್ದು ಅಂದ್ರೆ, ನಾ ಹೇಳೋದು ಲವ್ ಮಾಡೋದು ಸುಳ್ಳು ತಪ್ಪು ಅಂತ ಹೇಳ್ತಾ ಇಲ್ಲ ನಾನು. ಆ ವಯಸ್ಸಲ್ಲಿ ಆ ಫೀಲಿಂಗ್ ಇರೋದು ತಪ್ಪು, ಅದು ಸುಳ್ಳು ಅಂತ ಹೇಳ್ತಾ ಇಲ್ಲ. ಆದರೆ ಈ ಪ್ರೀತಿಗಿಂತ, ಈ ಬಾಯ್ ಫ್ರೆಂಡ್ಗಿಂತ ಅಥವಾ ಈ ಒಂದು ಗರ್ಲ್ ಫ್ರೆಂಡ್ಗಿಂತ ಅಥವಾ ಈ ಅಭಿಮಾನಕ್ಕಿಂತ ದೊಡ್ಡದು ಲೈಫು. ಅವರು ತಮ್ಮ ಬದುಕಲ್ಲಿ ಮುಂದೆ ಹೋದಾಗ ಅವ್ರಿಗೆ ಅದು ಸಿಲ್ಲಿ ಅನ್ನಿಸ್ತಾ ಇದೆ, ಅಯ್ಯೋ ನಾವೆಲ್ಲ ಹಿಂಗಿದ್ವಲ್ಲ ಒಂದು ಕಾಲಕ್ಕೆ ಅಂಥೇಳಿ. ಸೊ ಹಾಗೆ ಒಂದೊಂದು ಲೈಫ್, ಒಂದೊಂದು ಘಟನೆ, ಒಂದು ಘಟ್ಟದಲ್ಲಿ ಒಂದೊಂದು ಥರ ಇರ್ತೀವಿ ನಾವು. ಆ ಘಟ್ಟವನ್ನು ಪಾಸ್ ಮಾಡ್ಕೊಂಡು ಆ ಫೇಸನ್ನು ದಾಟ್ಕೊಂಡು ಬರಬೇಕಾಗತ್ತೆ. ಹಾಗೆ ನೋಡಿದರೆ ಇವತ್ತು kannada ಚಿತ್ರರಂಗ ಬದುಕಿರೋದು ಅಭಿಮಾನಿಗಳಿಂದ, ಅದರಲ್ಲಿ ಏನು ಅನುಮಾನನೇ ಇಲ್ಲ. ಫಸ್ಟ್ ಡೇ ಫಸ್ಟ್ ಶೋ ನೋಡುವಂಥವ್ರು ಅಭಿಮಾನಿಗಳು. ಉಳಿದವರೆಲ್ಲ 2 ದಿನ 3 ದಿನ ಬಿಟ್ಟು 4 ದಿನ ಬಿಟ್ಟು ಚೆನ್ನಾಗಿದೆ ಅಂತಂದ್ರೆ ಬರ್ತಾರೆ, ಇಲ್ಲಾಂದ್ರೆ ಬರಲ್ಲ, ಇಲ್ಲಾಂದ್ರೆ OTTನಲ್ಲಿ ನೋಡ್ತಾರೆ. ಅವರ ಅಭಿಮಾನಿಗಳು ಮಾತ್ರ first day first show first ಒಂದು 2-3 ದಿನ ಅವರಿಂದನೇ ತುಂಬುತ್ತೆ. ಹೀಗಾಗಿ ಅವರು ನಿಜವಾಗ್ಲೂ ಏನು ಅನ್ನದಾತರು ಅಂತ ಹೇಳ್ಬೋದು. ಈ ಅಭಿಮಾನ ಅನ್ನೋದನ್ನು ಪಾಸಿಟಿವ್ ಆಗಿ ತಗೊಳ್ಳೋದು ತುಂಬ ಮುಖ್ಯ ಅಂತ ನನಗನ್ಸುತ್ತೆ. ಎಲ್ಲ ಪ್ರತಿಯೊಬ್ಬ ನಟರು ಇದನ್ನೇ ಹೇಳ್ತಾರೆ, ಯಶ್ ಅವರು ಕೂಡ ಇದನ್ನೇ ಹೇಳಿದ್ದಾರೆ. ನಮ್ಮ ಸಿನಿಮಾ ಅದನ್ನು ನೋಡಿ ಎಂಜಾಯ್ ಮಾಡಿ, ಅದರಲ್ಲಿ ಏನಾದರೂ ಒಳ್ಳೇದಿದ್ರೆ ಅದನ್ನು ಕಲ್ಕೊಳ್ಳಿ ಮತ್ತು ನಿಮ್ಮ ಬದುಕನ್ನು ಕಟ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಅದರ ಅರ್ಥ ಏನು ಅಂದರೆ, ಸಿನಿಮಾ ನೋಡಿ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ಸಿನಿಮಾ ಖಂಡಿತ ನೋಡಿ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನಿಮ್ಮ ಬದುಕನ್ನು ನೀವು ಕಟ್ಕೊಳ್ಳಿ, ನಿಮ್ಮ ನೌಕರಿ ನೀವು ಮಾಡಿ, ಓಕೆ, ನಿಮ್ಮ ಬಿಸ್ನೆಸ್ ನೀವು ಮಾಡಿ, ನಿಮ್ಮ ಫ್ಯಾಮಿಲಿನ ನೀವು ನೋಡ್ಕೊಳ್ಳಿ, ಓಕೆ. ಅದು ಬಿಟ್ಟು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ, ಓಕೆ, ಸ್ಟಾರ್ಗಳ ಹತ್ರ ಬಂದು ಬೋಕೆ ಕೊಟ್ಟು ಫೋಟೋ ತಗೊಳ್ಳೋದು ಅಥವಾ ವಿಶ್ ಮಾಡೋದು ಅದು ತಪ್ಪಲ್ಲ. ಆದರೆ ಇನ್ನೂ ಒಂದು ಹಂತ ಮುಂದೆ ಹೋದ್ರೆ ಏನಾಗುತ್ತೆ ಅಂತಂದರೆ ಈ ಥರ ದುರ್ಘಟನೆಗಳು ಸಂಭವಿಸ್ತವೆ. ವಿತ್ ಡ್ಯೂ ರೆಸ್ಪೆಕ್ಟ್, ಪಾಪ ಅವರು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡೇ ಮಾಡಿದ್ದಾರೆ. ಅವ್ರ ಬಗ್ಗೆ ನನಗೆ ಅಪಾರವಾದ ಪ್ರೀತಿ ಮತ್ತು ಎಂಪಥಿ ಎರಡೂ ಇದೆ. ಯಾಕೆ ಅಂತಂದರೆ ಈ ಅಭಿಮಾನ ಪಾಪ ಮನೆಯವ್ರಿಗೆ ಗೊತ್ತಿರಲ್ಲ, ನನ್ನ ಮಗ ಯಶ್ ಅಭಿಮಾನಿ ಅಂತ ಅಂದ್ಕೊಂಡು ಅವರು ಖುಷಿನೇ ಪಟ್ಟಿರ್ತಾರೆ. ಆದರೆ ಎಲ್ಲೋ ಒಂದು ಈ ಥರ ದುರ್ಘಟನೆಗಳಾದಾಗ ಯಾಕಪ್ಪ ಇವ್ರು ಸಿನಿಮಾ ನೋಡ್ತಾರೆ, ಯಾಕಪ್ಪ ಇವರು ಅಭಿಮಾನಿಗಳಾಗ್ತಾರೆ ಅಂತ ಅವ್ರ ತಂದೆ ತಾಯಿಗಳಿಗೆ ಅನಿಸೋ ಸಾಧ್ಯತೆ ಇದೆ. ಹೀಗಾಗಿ ನಾನು ಹೇಳೋದೇನಂತಂದರೆ, ಅದು ಯಾರದೇ ಅಭಿಮಾನಿಗಳಿರ್ಬೋದು, ಅದು ಯಶ್ ಅವರ ಅಭಿಮಾನಿಗಳಿರ್ಬೋದು, ಅದು ದರ್ಶನ್ ಅವರ ಅಭಿಮಾನಿಗಳಿರ್ಬೋದು, ಸುದೀಪ್ ಅವರ ಅಭಿಮಾನಿಗಳಿರ್ಬೋದು, ಮಧ್ಯ ಮಧ್ಯದಲ್ಲಿ ಒಂದಷ್ಟು ಕಿತ್ತಾಡ್ತಾರೆ ಅವ್ರ ಅಭಿಮಾನಿಗಳು ಇವರು, ಅದು ಒಂದಷ್ಟು ಚಿಕ್ಕ ಪುಟ್ಟದಿದ್ದೇ ಇರುತ್ತೆ. ಅದು ಕೂಡ over a period of time ನಿಮಗೂ ಅರ್ಥ ಆಗುತ್ತೆ. ಅದನ್ನು ಅಂತ ಮಾಡೋರು ಕೂಡ ಬಿಡ್ತಾರೆ, ಅವರ ಲೈಫಲ್ಲಿ ಬ್ಯುಸಿ ಆಗ್ತಾರೆ. ಆದರೆ ಇನ್ನೊಂದು ಹಂತಕ್ಕೆ ಮುಂದೆ ಹೋಗಿ ಕೆಟ್ಟ ಭಾಷೆಯಲ್ಲಿ ಬೈದಾಡೋದಾಗಲಿ, ಕೆಟ್ಟ ಭಾಷೆಯಲ್ಲಿ ತಮ್ಮ ಇನ್ನೊಬ್ಬ ನಟನ ಬಗ್ಗೆ ಮಾತಾಡೋದಾಗಲಿ, ಅದು kannada ಇಂಡಸ್ಟ್ರಿಗೆ ಮಾರಕ. ಓಕೆ, ಯಾಕೆಂದರೆ ನಾವು kannada ಚಿತ್ರರಂಗದ ಅಭಿಮಾನಿಗಳಾಗಬೇಕು, kannada ಚಿತ್ರರಂಗದ ಒಳ್ಳೆಯ ಚಿತ್ರಗಳ ಅಭಿಮಾನಿಗಳಾಗಬೇಕು ಅಂತ ನನಗನ್ಸುತ್ತೆ. ಇರಲಿ. ಸೊ ಇವತ್ತು ಈ ಒಂದು ವಿಡಿಯೋನ ನಾನು ತುಂಬ ಬೇಸರದಲ್ಲಿ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ, ನಾನು ಒಂದು ಕಾಲಕ್ಕೆ ವಿಷ್ಣುವರ್ಧನ್ ಅವರ ಅಭಿಮಾನಿಯಾಗಿದ್ದೆ, ಅದಾದಮೇಲೆ ನಾನು ಅನಂತ್ನಾಗ್ ಅವರ ಅಭಿಮಾನಿಯಾಗಿದ್ದೆ, ಇವತ್ತು ನಾನು ಅಭಿಮಾನಿನೇ. ಆದರೆ ಇವತ್ತು ಸಾಕಷ್ಟು ಜನ ನಿರ್ದೇಶಕರ ಅಭಿಮಾನಿಯಾಗಿದ್ದೀನಿ, ರೈಟರ್ಗಳ ಅಭಿಮಾನಿಯಾಗಿದ್ದೀನಿ. ನಾನು ವಿಷ್ಣುವರ್ಧನ್ ಅವ್ರಿಗೆ ನಾನು ಚಿಕ್ಕಂದಿನಿಂದ ಒಂದು ಲೆಟ್ರ್ ಬರ್ತಿದ್ದೆ. ಓಕೆ, ಆ ಲೆಟ್ರಿಗೆ ಒಂದು ರೆಸ್ಪಾನ್ಸ್ ಕೂಡ ಬಂದಿತ್ತು. ಅದು ಸುಮಾರು ವರ್ಷಗಳ ಕಾಲ ನನ್ನ ಹತ್ರ ಇತ್ತು. ಅವ್ರ ಫೋಟೋ ಕೂಡ ಕಳಿಸಿದ್ರು, ಅಂದರೆ ಅವ್ರ ಟೀಮ್ನವ್ರ ಫೋಟೋ ಕಳಿಸಿದ್ರು ನನಗೆ. ಅದೊಂದು ವೈಟ್ ಕಲರ್ ಪೇಪರಲ್ಲಿ ಗ್ರೀನ್ ಕಲರ್ ಅಕ್ಷರದಲ್ಲಿ ಒಂದು ಪ್ರಿಂಟೆಡ್ ಮ್ಯಾಟರ್ ಇತ್ತು. ಓಕೆ, ನಿಮ್ಮ ಅಭಿಮಾನಕ್ಕೆ ನಾನು ಕೃತಜ್ಞ, ನಿಮ್ಮ ಹಾರೈಕೆ ಹೀಗೆ ಇರಲಿ ಮತ್ತು ನಿಮ್ಮ ಅಭಿಲಾಷೆಯಂತೆ ನಾನು ನನ್ನ ಭಾವಚಿತ್ರ ಕಳಿಸುತ್ತಿದ್ದೇನೆ ಅಂಥೇಳಿ ಅವರು ಫೋಟೋ ಕಳಿಸಿದ್ದು. ನಮ್ಮಮ್ಮ ಅದನ್ನ ಎಲ್ರಿಗೂ ತೋರಿಸ್ತಿದ್ರು ಬಂದವರಿಗೆಲ್ಲ. ಸೊ ಆ ಥರದ ಅಭಿಮಾನ, ಆ ಒಂದು ಫೇಸನ್ನು ದಾಟ್ಕೊಂಡು ಬಂದಿದ್ದೀನಿ. ಆದರೆ ಇವತ್ತು 18, 19, 20, 21, 22, 23, 24 ಈ ಏಜಲ್ಲಿರುವಂಥವ್ರು, ಟಿಯರ್ 2, ಟಿಯರ್ 3 ಸಿಟಿನಲ್ಲಿರುವಂಥವ್ರು, ಓಕೆ, ಬಡತನದ ಕುಟುಂಬದಲ್ಲಿರುವಂಥವ್ರು, ಮಧ್ಯಮ ವರ್ಗದ ಕುಟುಂಬದಲ್ಲಿರುವಂಥವ್ರು, ನನ್ನ ಮಗ ಏನೋ ಒಂದು ಲೈಫಲ್ಲಿ ಮಾಡ್ತಾನೆ ಅಂತ ತಂದೆ ತಾಯಿಗಳಿರುವಂಥವ್ರು, ಅವರು ತಮ್ಮ ಬದುಕನ್ನು ತುಂಬ ಜೋಪಾನವಾಗಿ ಕಟ್ಟಬೇಕಾಗಿದೆ. ಯಾಕೆಂದರೆ ಇವತ್ತು ಯಶ್ ಅವರು ಏನು ಮಾಡೋಕ್ಕೆ ಸಾಧ್ಯ, ಗೌರ್ಮೆಂಟ್ ಏನು ಮಾಡೋಕ್ಕೆ ಸಾಧ್ಯ? ಓಕೆ, ಒಂದಷ್ಟು ಸಹಾಯ ಮಾಡ್ಬೋದು, ಧನ ಸಹಾಯ ಮಾಡ್ಬೋದು, ಒಂದಷ್ಟು ಹೆಲ್ಪ್ ಮಾಡ್ಬೋದು. ಆದರೆ ಆ ಮಕ್ಕಳು ವಾಪಸ್ ಬರ್ತಾರಾ? ತಂದೆ ತಾಯಿಗಳ ನೋವಿಗೆ ಎಂದಾದರೂ ನಾವು ಅದನ್ನು ಕೊನೆ ಹಾಡೋಕ್ಕೆ ಸಾಧ್ಯನಾ? ಅದು ಸಾಧ್ಯನೇ ಇಲ್ಲ. ಕೊನೆವರೆಗೂ ಅವ್ರ ಮನಸ್ಸಲ್ಲಿ ಆ ಒಂದು ನೋವು ಹಾಗೆ ಇರುತ್ತೆ. ಯಾಕೆಂದರೆ ಎದೆ ಎತ್ತರಕ್ಕೆ ಬೆಳೆದಂಥ ಮಗ ಏನಾದರೂ ತೀರ್ಕೊಂಡ್ಬಿಟ್ರೆ, ಅದೊಂದು ಸಂಸ್ಕೃತದಲ್ಲಿ ಮಾತಿದೆ, ಪುತ್ರ ಶೋಕಂ ನಿರಂತರಂ ಅಂತ. ಸೊ ಆ ಥರ ತೀರ್ಕೊಂಡ್ಬಿಟ್ರೆ ಅವರು ಕೊನೆ ಜೀವನದವರೆಗೂ ಅವರು ಅದನ್ನು ನೋವನ್ನು ಅನುಭವಿಸಿರ್ತಾರೆ. ಹೀಗಾಗಿ ಸ್ಟಾರ್ಗಳನ್ನ ನೋಡಿ, ಫಿಲ್ಮ್ಗಳನ್ನ ನೋಡಿ, ಚಿತ್ರಗಳನ್ನ ಇಷ್ಟಪಡಿ, kannada ಚಿತ್ರರಂಗಕ್ಕೆ ಹೆಮ್ಮೆ ಇಟ್ಕೊಳ್ಳಿ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಬಗ್ಗೆ ನೀವು ಕೇರ್ ತಗೊಳ್ಳಿ, ನಿಮ್ಮ ಫ್ಯಾಮಿಲಿ ಬಗ್ಗೆ ನೀವು ಯೋಚನೆ ಮಾಡಿ, ನಿಮ್ಮ ಬದುಕಿನ ಬಗ್ಗೆ ಯೋಚನೆ ಮಾಡಿ. ಸೊ ಅದು ನಿಮ್ಮನ್ನು ತುಂಬ ದೂರ ಕರ್ಕೊಂಡು ಹೋಗುತ್ತೆ. ಅದ್ರ ಜೊತೆಗೆ ಸಿನಿಮಾಗಳನ್ನ ನೋಡಿ. ಓಕೆ, ಸೊ ಇಷ್ಟೇ, ನಾ ಜಾಸ್ತಿ ಏನು ಹೇಳಕ್ಕೆ ಹೋಗಲ್ಲ. ಇದರ ಇಂಟೆನ್ಷನ್ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈ ದುರ್ಘಟನೆ ಏನಾಗಿದೆ, ಈ ಮೃತರ ಆತ್ಮಗಳಿಗೆ ಶಾಂತಿ ಸಿಗಲಿ ಅಂತ ಆಶಿಸ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಹಾಯ್ ಬ್ರೋ. ನಮಸ್ಕಾರ.